And Gurudev sir ಅವರು ಎರಡು ಮೂರು ವಿಷಯ ಸವಿಸ್ತಾರವಾಗಿ ಹೇಳಿದ್ರು. What is the difference between literature and education? What is your constitution? And how you should aim about yourself, what you want to be in your life. Right? Education is very, very important. What you are learning is education or is it something different? ನೀವು ಓದ್ತಾ ಇರೋದು ಎಜುಕೇಶನ್ ಈಗ? Anyone? What you are learning is academics. It's not education. Education is an ocean. What you are learning is only 20 to 30% of that. Education may be your behavior. Education may be how you conduct yourself, how you sit, how you behave with your parents, with your peers, with your classmates, with your teachers. Academics ಏನದ, it is only educating you how to get a job. That is the irony. British ಬಿಟ್ಟು ಹೋಗೋದನ್ನ ಅಡಾಪ್ಟ್ ಮಾಡ್ಕೊಂಡಿವಿ, ಒಂದು ಸ್ವಲ್ಪ ಏನೋ ಸಣ್ಣ ಪುಟ್ಟ ಚೇಂಜಸ್ ಮಾಡಿ only we are studying for how to get a job, not how to create a job. If you want to create a job, along with knowledge, you should have the behavior also. I believe that, in my opinion, behavior is the greatest than knowledge. Knowledge ಕಮ್ಮಿ ಇರ್ಬೋದು, ಆದರೆ ನಿಮ್ಮ ಬಿಹೇವಿಯರ್ ಇದ್ರೆ, ಒಳ್ಳೆ ಬಿಹೇವಿಯರ್ ಇದ್ರೆ, you is most successful person in the world. Only knowledge without behavior, you may succeed once, you may succeed twice, but never in your lifetime. ಒಳ್ಳೆ ವಿಚಾರನ ಹೇಳಿದ್ದಾರೆ, ಅದನ್ನ ಅಡಾಪ್ಟ್ ಮಾಡ್ಕೊಳ್ರಿ. ನಿಮ್ಮ ಏಮನ್ನ ಏನದಲ್ಲ ಈಗ ಡಿಸೈಡ್ ಮಾಡಬೇಡ್ರಿ, ನೀವು ಮೊದಲೇ ಡಿಸೈಡ್ ಮಾಡಬೇಕು. You have to decide what you want to be when you complete your adult age. Your aim should start from fifth standard itself. ನೀವು PUC ಬಂದ್ಮೇಲೆ ನಾ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ, DC ಆಗ್ತೀನಿ ಅಂತಂದ್ರೆ ಆ ತಯಾರಿ ಆಗೋದಿಲ್ಲ. You should start from fifth standard itself, what you want to be in your life. ಜೀವನದಾಗ ಯಾವುದು ಸಣ್ಣ ಗೋಲ್ ಇಡಬೇಡ. ಸರ್ ಏನ್ ಹೇಳಿದ್ರು, ಯಾವಾಗಲೂ ದೊಡ್ಡ ಗೋಲನ್ನು ಇಡ್ರಿ. Think big always, always think big. If you think smaller, then you start working only for that target. If you think bigger, if you keep your aim very higher, you will start thinking at a higher order level. Higher order level thinking ಅಂದ್ರೆ ಏನು? You will think of ಅಲ್ಲಿ ನಾ ಮುಟ್ಬೇಕಂದ್ರೆ ನಾ ಏನು ಮಾಡಬೇಕು.
What I should do now if I to reach that? ಗುಡ್ಡ ಹತ್ಬೇಕಂದ್ರೆ ಹೆಂಗ್ ಹತ್ತೀರಿ? ಒಮ್ಮೆ ಜಿಗದ್ ಹತ್ತಿರೋ, ನಡ್ಕೋತ ಹತ್ತಿರೋ? ಹತ್ತಿರಲ್ಲ, ಒಂದೊಂದೇ ಸ್ಟೆಪ್ ಹೋಗ್ತಿರಲ್ಲ. ಒಮ್ಮೆ ಅಲ್ಲಿ ಇಲ್ಲಿಂದ ಸೀದಾ ನೆಲದಾಗ ಸೀದಾ ಗುಡ್ಡಕ್ಕೆ ಹೋಗ್ತೀರಿ ಮ್ಯಾಗ, ಒಂದೊಂದೇ ಸ್ಟೆಪ್ ಇಡ್ತೀರಲ್ಲ. ಅದಕ್ಕೆ ಸಣ್ಣವ್ರಿದ್ದಾಗ ಗೋಲ್ ಡಿಸೈಡ್ ಮಾಡ್ರಿ, ನಾ ಏನಾಗ್ಬೇಕು ಮುಂದೆ ಅಂತೇಳಿ. Start it from fifth standard. No hurry, you should dream big. ದೊಡ್ಡ ವಿಚಾರ ಮಾಡ್ರಿ. ಯಾರೋ ಅಂದ್ರು IPS ಆಗ್ತೀನಿ, ಇದು ಪೊಲೀಸ್ ಆಗ್ತೀನಿ. IPS ಗೋಲ್ ಇಟ್ಕೊರಿ, ಪೊಲೀಸ್ ಆರಾಮ್ಸೆ ಆಗ್ತೀರಿ, ಸಬ್ ಇನ್ಸ್ಪೆಕ್ಟರ್ ಆರಾಮ್ಸೆ ಆಗ್ತೀರಿ. Think of bigger, always think big, what you want to do. ನಾವು ಈ ಶಾಲೆ ತೆಗ್ದು ನಿಮಗೆ ಎಜುಕೇಶನ್ ಕೊಡಕ್ಕೆ. ಎಜುಕೇಶನ್ ಅಂದ್ರೆ ಏನು? ಬರೀ ಪಾಸ್ ಆಗಿ 90 ಇಲ್ಲ 96 ಮಾರ್ಕ್ಸ್ ತೊಡ್ರಿ, ಇದು ಮಾಡ್ರಿ, ಓದ್ರಿ ಅಂತಲ್ಲ. Along with knowledge you should learn behaviour also, how to critically think. ಯಾರು ಕ್ವಶನ್ ಕೇಳ್ತೀರಿ ಸರ್ಗಳಿಗೆ ನೀವು? ಭಾಳ ಜನ ನೋಡಿ ನಾನು, ಸರ್ ಏನ್ ಹೇಳ್ತಾರೆ ಬರೋದು ಅದೇ ವೇದವಾಕ್ಯ ನಿಮಗೆ. ಯಾಕ್ರಿ ಹಿಂಗೆ ಯಾಕೆ ಬರೀಬೇಕ್ರಿ ಅಂತ ಕೇಳ್ರಿ. ಬಾಯ್ಲ್ಸ್ ಲಾ ಚಾರ್ಲ್ಸ್ ಹೇಳ್ತಾರೆ, ಇದು ಲಾ ಅದಪ್ಪ. ಹೌದ್ರಿ ಸರ್, ಲಾ ಅದ, ಎದಕ್ಕದ, what for? ಯಾರು ಕೇಳ್ತೀರ ಅದನ್ನ? ಯಾರು ಕೇಳಂಗಿಲ್ಲ. ನೀವು ಎಲ್ಲಿ ತನ ಯಾಕ ಏನು ಇದನ್ನ ಎದಕ್ ಮಾಡಬೇಕು ಅದು ಗೊತ್ತಿತ್ತಂದ್ರೆ ನೀವು ಮುಂದೆ ಬೆಳಿತೀರಿ. ಚಿಂತನೆ ಅಂತಾರೆ ಗೊತ್ತೇನು? Critical thinking, you should have that second order level of thinking. ಇದು ಯಾಕ ಹಿಂಗ್ರಿ ಸರ್, ಓಕೆ, ಇದನ್ನ ನಾ ಎದಕ್ ಮಾಡ್ಬೇಕ್ರಿ, ಇದು ಮಾಡಿದ್ರೆ ನನಗೆ ಉಪಯೋಗ ಏನದ ರೀ? ಇದು ಎಲ್ಲಿ ತನ ನಿಮಗೆ ಗೊತ್ತಾಗಿಲ್ಲ, ಅಲ್ಲಿ ತನಕ ನೀವೆಂದೂ ಸಕ್ಸಸ್ಫುಲ್ ಆಗಂಗಿಲ್ಲ. You should think of all these things. ಈಗಾಗಲೇ ಸರ್, ಗುರುದೇವ್ ಸರ್ ಒಳ್ಳೆ ಮಾತನ್ನು ಹೇಳಿದ್ರು ನಿಮಗೆ, ಹ್ಯಾಂಗ್ ಮೋಟಿವೇಟ್ ಮಾಡಿದ್ರು, ಹೌದಿಲ್ಲ? ಎಷ್ಟು ಜನ ಮೋಟಿವೇಟ್ ಆದ್ರಿ? ಕೈ ಎತ್ತರಿ ಎಲ್ಲರೂ. ನಿಮ್ ಗೋಲ ನೀವತ್ತೆ ಸೆಟ್ ಮಾಡ್ಕೋತೀರಿ? Set your goals today. ನಾ ಇನ್ನ ಮುಂದೆ 10 ವರ್ಷ ಆದ್ಮೇಲೆ ನಾ ಏನಾಗಬೇಕಂತ ನೀನು ಈಗೇ ಸೆಟ್ ಮಾಡ್ಕೊಳ್ರಿ and start working from that. ನಿಮಗೆ ಏನಾದರೂ ಗೈಡೆನ್ಸ್ ಬೇಕಂತ ಮತ್ತೊಂದು ಸಲ ಯಾಕೆ 2 ಸಲ 3 ಸಲ ಕರೆಸಿದ ಸರ್ ಅವ್ರಿಗೆ. Very good, very good, thank you. ಗೋಲನ್ನು ಹೀಗೆ ಸೆಟ್ ಮಾಡ್ಕೊಳ್ರಿ. ಸೆಟ್ ಮಾಡ್ಕೊಂಡು ಅಲ್ಲಿ ಗೋಲ್ ಪ್ಲಾನ್ ಮಾಡ್ರಿ. ಇಲ್ಲ ಇಲ್ಲಿ ನಾನು ಮುಟ್ಬೇಕಂತ ಈಗ ಈ ವರ್ಷ ಏನ್ ಮಾಡಬೇಕು, ನೆಕ್ಸ್ಟ್ ಇಯರ್ ಏನ್ ಮಾಡಬೇಕು, ಇನ್ನು 10 ವರ್ಷ ಮುಂದೆ ಏನಾದ್ರೂ ಅಲ್ಲಿ ಮುಟ್ತೀನಿ ಅನ್ನೋದನ್ನ ಪ್ಲಾನ್ ಮಾಡ್ರಿ. ಈಗ ಇಲ್ಲಿ ಕೂತಾರಲ್ಲ ಒಂದ್ ಸ್ವಲ್ಪ ಜನ, ಅವ್ರಿಗೆ ಏನಾಗ್ಬೇಕಂತ ಅಡಿಗೆ ಮಾಡಿರಿ? ಬರೀ ಮಾತಾಡ್ಬೇಕು ಜೀವನದಾಗ. ಪಂಚರ್ ಕಟ್ಟಿ ಮ್ಯಾಗ ಕೂತ್ ಬರೀ ಮಾತೊಂದೇ ಮಾಡೋದು, ಹೌದು?
Always think critical. Inject that confidence. First of all ಏನು, inject that confidence in yourself. ಅವ್ರು ನಿಮ್ಮನ್ನು ಕರೆಸಿ ಅದಕ್ಕೆ ಕೇಳಿದ್ರಿ, ಇಲ್ಲಿ ನಾಯಿ ಆಗ್ಬೇಡ್ರಿ, ಹುಲಿ ಆಗ್ರಿ ಅಂತ, ಅದಕ್ಕೆ ಹುಲಿ ಸಿಂಹ ಆಗ್ರಿ ಅಂತ ಕೇಳಿದ್ರು. ನಿಮ್ಮ ಹತ್ರ ಕಾನ್ಫಿಡೆನ್ಸ್ ಬರಲಿ ಅಂತೇಳಿ ಆ ಕಾನ್ಫಿಡೆನ್ಸ್ ಇಂಜೆಕ್ಟ್ ಮಾಡಕ್ ನಿಮ್ಮನ್ನ ಇಲ್ಲಿ ಕರೆಸಿದ್ರು ಅಷ್ಟೇ. ನೀವೇನ್ ಹೇಳ್ತೀರಿ ಅವ್ರಿಗೆ ಇಂಪಾರ್ಟೆಂಟ್ ಇದ್ದಿದ್ದಿಲ್ಲ. That confidence should come under you. ನಾ ಇದನ್ನ ಮಾಡೇ ಮಾಡ್ತೀನಿ, ಮಾಡೇ ತೀರ್ತೀನಿ. ಮೊದಲು ಇಲ್ಲಿ ಬಂದಂದ್ರೆ ಮುಂದೆ ಹೋಗ್ತೀರಿ. ನೀ ಅಲ್ಲಿ ಚೇರ್ ಮ್ಯಾಗಿನ ಕೂತ್ ಇಲ್ಲೇ ಬರಲಿಲ್ಲ ಅಂದ್ರೆ ಮುಂದಿಂದ ಹೋಗಂಗಿಲ್ಲ. So first of all, learn how to behave. ನಿಮ್ ಬಿಹೇವಿಯರ್ ನೋಡಿ. ಇಲ್ಲಿ ನೀವು ಸುಮ್ ಶಾಂತತೆ ಕೂತ್ರೆ that shows your behaviour. ನೀವು ಶಾಂತ ಎಲ್ಲ ಹುಚ್ಚುತ್ತರಾಗ ಇಲ್ಲಿ ಮಾತಾಡ್ತಿರ್ತಾರ, ಏನೋ ಮಾಡ್ತಿರ್ತಾರೆ, ಯಾರೋ ಹೇಳ್ತಿರ್ತಾರ, ಹಂಗೆ ಹೇಳಂಗೆ ಹೇಳೋಗ್ತಿರ್ತಾರೆ. ನಮ್ಮನ್ನ ನಾವು ಮಾಡೋಣ ಅಂತಂದ್ರೆ that is not a good behaviour. Learn how to behave yourself, how to conduct yourself, how to think critically, creative. For example, bouquet ಮಾಡ್ಕೊಂಬಂದಾರ, ಯಾರು ಮಾಡ್ಕೊಂಬಂದಾರ ಗೊತ್ತಿಲ್ಲ, but that is creative thing. ಇಲ್ಲಿಂದ ಎಲ್ಲ ಇದು ತಂದು ಬುಕ್ಕೆ ಮಾಡ್ಯಾರ, that is very creative thing. ಇಂಥದನ್ನು ಬೆಳೆಸ್ಕೊಳ್ರಿ. ಅದಕ್ಕೆ ಹೇಳ್ತೀನಿ, behaviour is always greatest than knowledge. ನೀವು ಬರೀ ನಾಲೆಜ್ ಐತ ಸಕ್ಸಸ್ಫುಲ್ ಆಗ್ತಂದ್ರೆ ಇಲ್ಲ. Along with knowledge you should have the your behaviour. Your behaviour plays an very very important role. ಅದನ್ನು ಗುರುದೇವ್ ಸರ್ ಅವರು ಒಳ್ಳೇದಾಗಿ ತಿಳಿಸ್ಕೊಟ್ಟಾರ, ಅದನ್ನ ಉಪಯೋಗ ತಕ್ಕೊಳ್ರಿ. ಅದನ್ನೇ ಒಂದು ಸಣ್ಣ ಕಿವಿ ಮಾತು ಶಿಕ್ಷಕರು ಹೇಳಿದ್ರು ಸರ್, ನೀವು ಹೆಂಗ್ ಬಿಹೇವಿಯರ್ ಮಾಡ್ತೀರಿ ಅದನ್ನೇ ಹುಡುಗರು ಫಾಲೋ ಮಾಡ್ತಾರೆ. ನಿಮ್ ಬಿಹೇವಿಯರ್ ಮೋರ್ ಇಂಪಾರ್ಟೆಂಟ್. ಟೀಚರ್ಸ್ ಅಂದ್ರೆ ನಿಮಗೆ ಅವ್ರನ್ನ ಒಂದು ರಿಫ್ಲೆಕ್ಷನ್ ಅಂತ ನೋಡ್ತಾರ. ನಾವು ಈ ಟೀಚರ್ ಹಂಗ ಆಗ್ಬೇಕು, ಈ ಸರ್ ಹಂಗ ಆಗ್ಬೇಕು. ನಿಮ್ ಬಿಹೇವಿಯರ್ ಕ್ಯಾಂಪಸ್ನಾಗ, ನೀವು ಪರ್ಸನಲ್ ಲೈಫ್ನಾಗ ಏನೇ ಇರ್ಬೋದು, ಆದ್ರೆ ಕ್ಯಾಂಪಸ್ನಾಗ ಬಂದಕ್ರ ಟೀಚರ್ಸು ಆಮೇಲೆ ಸರ್ ಬಿಹೇವಿಯರ್ ಅಂತ that is also more important, because students are totally dependent on you. ನೀವೇನ್ ಕಲಿಸ್ತೀರಿ ಅದನ್ನ ವೇದವಾಕ್ಯ ಅಂತ ತಿಳ್ಕೊತಾರ ಅವ್ರು. Okay, ಚಲೋ, they are behaving. So at least Gurudev sir ಅವರು ಒಳ್ಳೆ ಮಾತು ಹೇಳಿದ್ದಕ್ಕೆ ಅದು ಒಂದು ಏನಂತಾರ, ಅದು ಇಫೆಕ್ಟ್ ಆಗಲ್ಕತ್ತದ ಈಗ. I am very happy for that. And this institution is basically not to create job seekers. Basically this is to people who can generate jobs for others. Social awareness, environment awareness, ಯಾವುದೇ ಮಾಡಿ ಏನೇ ಮಾಡ್ರಿ, ನೀವು ಗೋಲ್ ಏನೇ ಇಟ್ಕೊಂಡ್ರಿ ಮುಂದೆ ಬರ್ರಿ. ಏನೇ ಮಾಡ್ತೀವಿ ಅಂತೇಳಿ ಕಳ್ಳರು ದರೋಡೆಕೋರರು ಆಗ್ಬಾರ್ದು. ನಂಬರ್ 1 ಕಳ್ಳ ಆಗ್ತೀನಿ, ನಂಬರ್ 1 ದರೋಡೆ ಕೊಡ್ತಾರೆ ಅಂತ ಮಾಡಬೇಡ್ರಿ. ಏಮ್ ಚಲೋ ಇಟ್ಕೊಳ್ರಿ, ಸಮಾಜಕ್ಕೆ ಒಳ್ಳೇದಾಗುವಂತ ಏಮ್ ಇಟ್ಕೊಳ್ರಿ.
Many thanks for sir. ನೀವು ಹೇಳಿದ್ದಕ್ಕೆ ಅಟ್ಲೀಸ್ಟ್ ಸ್ಟೂಡೆಂಟ್ಸು 50% ಎಲ್ಲ ಇಂಪ್ರೂವ್ಮೆಂಟ್ ಆಗ್ಯಾರ, specially in behaviour, and many thanks for that. Thank you one and all.